ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2023-24ರ SSLC ಮಾದರಿ ಪ್ರಶ್ನೆ ಪತ್ರಿಕೆ ತೃತೀಯ ಭಾಷೆ ಹಿಂದಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ತೃತೀಯ ಭಾಷೆ ಹಿಂದಿ. ಸೊ ಒಟ್ಟಾರೆ ಮಕ್ಕಳ ನಿಮಗೆ 3 ಗಂಟೆಗಳಿರ್ತವೆ. ವಿಷಯದ ಸಂಕೇತವನ್ನು ಸರಿಯಾಗಿ ನೋಡ್ಕೊಳ್ಳಿ. ನಿಮ್ಮ ಎಕ್ಸಾಮ್ ಬರಿಬೇಕಾದ್ರೂ ಅಷ್ಟೇ, ಫಸ್ಟು ನಿಮ್ಮ ಸಬ್ಜೆಕ್ಟನ್ನು ತೆಗೆದುಕೊಂಡಾಗ ಅದು ತೃತೀಯ ಭಾಷೆ ಇದೆಯಾ, ದ್ವಿತೀಯ ಭಾಷೆ ಇದೆಯಾ, ಮತ್ತು ವಿಷಯದ ಸಂಕೇತ, ಇದನ್ನು ನೋಡಿ ನೀವು ತದನಂತರ ನೀವು ಕ್ವಶನ್ ಪೇಪರನ್ನು ಓದಿ ಆಮೇಲೆ ಆನ್ಸರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಆಮೇಲೆ ಒಂದಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಅದನ್ನು ನೀಟಾಗಿ ಓದ್ಕೊಳ್ಳಿ. ಸೊ ನಿಮಗೆ ಗೊತ್ತಿರುತ್ತೆ ಅಂತೇಳಿ ನಾನು ಡೈರೆಕ್ಟ್ ಪ್ರಶ್ನೆ ಪತ್ರಿಕೆಗೆ ಹೋಗ್ತಾ ಇದ್ದೀನಿ. फर्स्ट मेन, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसमें संकेताक्षर सहित पूर्ण रूप से लिखिए. ಸೊ ಕೊಟ್ಟಿರೋ ಆಪ್ಷನ್ ಅಲ್ಲಿ ಯಾವುದು ಸರಿಯಾಗಿರುತ್ತೆ ಅದನ್ನ ನೀವು ಅದರ ಸಂಕೇತಾಕ್ಷರದ ಜೊತೆಗೆ ಬರೀಬೇಕು. ಸೊ ಟೋಟಲಿ 8 ಕ್ವಶನ್ಸ್ ಇರುತ್ತೆ. ಫಸ್ಟ್ ಕ್ವಶನ್, ಆದ್ಮಿ ಶಬ್ದಕ ಸ್ತ್ರೀಲಿಂಗ ರೂಪ. ಸೊ ಆದ್ಮಿ ಶಬ್ದಕ್ಕೆ ಸ್ತ್ರೀಲಿಂಗ ರೂಪ ಅಂದ್ರೆ ಔರತ್. ಹಾಗಾಗಿ ಕೊಟ್ಟಿರೋದ್ರಲ್ಲಿ option D is the right answer. ಎರಡನೆಯ ಪ್ರಶ್ನೆ, ವರದಾನ್ ಶಬ್ದಕ ವಿಲೋಮ ರೂಪ. ಸೊ ವರದಾನ ಶಬ್ದದ ವಿಲೋಮ ರೂಪ ಅಭಿಶಾಪ್. ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತ ಉತ್ತರ. ಮೂರನೇ ಪ್ರಶ್ನೆ, ಸಮಾನಾಧಿಕಾರ ಶಬ್ದ ಮೇ ಸಂಧಿ. ಸೊ ಸಮಾನಾಧಿಕಾರ ಶಬ್ದದಲ್ಲಿರುವ ಸಂಧಿ ಅದಾಗಿ ಅದು ಆಪ್ಷನ್ ಸಿ ದೀರ್ಘ ಸಂಧಿ ಸರಿಯಾದಂತಹ ಉತ್ತರ. ಫೋರ್ತ್ ಕ್ವಶನ್, ನಿಮ್ನಲಿಖಿತ್ ಮೇ ಸೆ ಬಹುವಚನ ಶಬ್ದ. ಸೊ ಇಲ್ಲಿ ಕೊಟ್ಟಿರೋ 4 ಆಪ್ಷನ್ ಅಲ್ಲಿ ಯಾವುದು ಬಹುವಚನ? ಸೊ ಅದು ಕೊಟ್ಟಿರೋದ್ರಲ್ಲಿ ಆಪ್ಷನ್ ಬಿ ದಾಯ್ರೆ ಸರಿಯಾದಂತ ಉತ್ತರ. ಫಿಫ್ತ್ ಕ್ವಶನ್, ರಾಜ್ಯಸಭಾ ಶಬ್ದ ಸೆ ಸಮಾಸ. ಸೊ ರಾಜ್ಯಸಭಾ ಶಬ್ದದ ಸಮಾಸ ಅದನ್ನ ಬಿಡಿಸಿ ಬರೀರಿ. ರಾಜ್ಯ ಪ್ಲಸ್ ಸಭಾ, ಸೊ ಅದು ತತ್ಪುರುಷ ಸಮಾಸಕ್ಕೆ ಬರುವಂತಹದ್ದು. ಹಾಗಾಗಿ ಆಪ್ಷನ್ ಎ ತತ್ಪುರುಷ ಸಮಾಸ ಸರಿಯಾದಂತಹ ಉತ್ತರ. ಆರನೇ ಪ್ರಶ್ನೆ, ಬಾಗ್ ಗರ್ ಡ್ಯಾಶ್ ಕರೀಬ್ 4 ಮೀಲ್ ದೂರ್ ಥಾ, ರಿಕ್ತ ಸ್ಥಾನ್ ಮೇ ಸಹಿ ಕಾರಕ ಚಿಹ್ನೆ ಹೋಗ. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ಸರಿಯಾದ ಕಾರಕವನ್ನ ಬರೀರಿ. ಬಾಗ್ ಗರ್ ಸೆ ಕರೀಬ್ 4 ಮಿಲ್ ದೂರ್ ಥಾ. ಸೊ ಹಾಗಾಗಿ ಆಪ್ಷನ್ ಸಿ ಸೇ ಸರಿಯಾದಂತಹ ಉತ್ತರ. ಏಳನೇ ಪ್ರಶ್ನೆ, ಮುಜೆ ಆಜಾದ್ ಕಹಾ ಕರ್ ಪುಕಾರ್ ಕರ್ತೆ ಹೈ, ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನೆ. ಸೊ ಇಲ್ಲಿ ಮುಜೆ ಆಜಾದ್ ಕಹಾ ಕರ್ ಪುಕಾರ್ ಕರ್ತೆ ತೇ, ಸೊ ಅಲ್ಲಿ ಯಾವ ಚಿಹ್ನೆ ಬಳಸಿದರೆ ಪೂರ್ಣ ವಿರಾಮ. ಹಾಗಾಗಿ ಕೊಟ್ಟಿರೋ ಈ 4 ಆಪ್ಷನ್ ಅಲ್ಲಿ ಪೂರ್ಣ ವಿರಾಮ B is the right answer.
ಏತ್ ಕ್ವಶನ್, ಜಿತನ ಶಬ್ದ ಕಾ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ರೂಪ. ಸೊ ಜಿತನ ಶಬ್ದದ ಪ್ರಥಮ ಪ್ರೇರಣಾರ್ಥಕ ಜಿತಾನ. ಸೊ ಹಾಗಾಗಿ option D ಜಿತಾನ is the right answer. ಇದಿಷ್ಟು ನಿಮಗೆ ಮಕ್ಕಳ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರುತ್ತೆ. ತದನಂತರ ನಿಮಗೆ ಸೆಕೆಂಡ್ ಮೇನ್, ನಿಮ್ನಲಿಖಿತ್ ಪ್ರಥಮ ದೋ ಶಬ್ದಕ್ಕೆ सूचित संबंध के अनुसार तीसरे शब्द का संबंधित शब्द लिखिए. ಸೊ ಕೊಟ್ಟಿರೋ ಮೊದಲ ಶಬ್ದದ ಸಂಬಂಧವನ್ನ ನೋಡಿ, ಮೊದಲೆರಡು ಪದಗಳ ಸಂಬಂಧವನ್ನು ನೋಡಿ ಮೂರನೇ ಪದದ ಸಂಬಂಧಕ್ಕೆ ಸರಿಯಾದಂತದನ್ನ ಬರೀಬೇಕು. ಸೊ 4 ಕ್ವಶನ್ಸ್ ಇರುತ್ತೆ. ಫಸ್ಟ್ ಕ್ವಶನ್, ಬಸಂತ್ ಕಿ ಸಚ್ಚಾಯಿ ಏಕಾಂಕಿ ಕಾಶ್ಮೀರಿ ಸೇಬ್ ಕಹಾನಿ. ಹಾಗಾಗಿ ಕಹಾನಿ is the right answer. 10ನೆಯ ಪ್ರಶ್ನೆ, ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ, ರಾಮಾನಂದ ಶಾಸ್ತ್ರಿ, ಜೈನುಲಾಬ್ದೀನ್, ಅಬ್ದುಲ್ ಕಲಾಂ. ಸೊ ಹಾಗಾಗಿ ಅಬ್ದುಲ್ ಕಲಾಂ ಸರಿಯಾದ ಉತ್ತರ. 11ನೆಯ ಪ್ರಶ್ನೆ, ಪ್ರಾಣಿ ದಯಾ ಕಿ ಸೀಕ್ ಗಿಲ್ಲು ಬಹೆಮಾನಿ ಪರ್ ವ್ಯಂಗ್ಯ ಹಿಮಾನ್ದಾರಿ ಸಮ್ಮೇಳನ್ ಮೇ. ಸೊ ಸರಿಯಾದಂತಹ ಉತ್ತರ. ತದನಂತರ 12ನೇ ಪ್ರಶ್ನೆಗೆ ಹೋಗೋಣ. ಬಾಲಕೃಷ್ಣ ಬೋಲಾ ಬೋಲಾ Balram. So Chugalkhor is the right answer. So ಹಾಗಾಗಿ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಆಗುತ್ತೆ. ಈಗ ನಾವು ಥರ್ಡ್ ಮೇನ್ಗೆ ಹೋಗೋಣ. ನಿಮ್ನಲಿಖಿತ್ ಪ್ರಶ್ನೋಕೆ ಉತ್ತರ ಏಕ್ ಏಕ್ ಪೂರ್ಣ ವಾಕ್ಯ ಮೇಲೆ ಲಿಖಿಯೇ. ಸೊ ಪೂರ್ಣವಾಗಿ ನೀವು ಒಂದು ವಾಕ್ಯದಲ್ಲಿ ಬರಿಬೇಕು, ಪ್ರತಿಯೊಂದಕ್ಕೂ ಒಂದು ಅಂಕ. ಮಕ್ಕಳಲ್ಲಿ 4 ಪ್ರಶ್ನೆಗಳಿರ್ತವೆ. ಮೊದಲನೇ ಪ್ರಶ್ನೆಗೆ ಆನ್ಸರ್ ಅನ್ನು ನೋಡೋಣ. ಲೇಖಕ್ ಪರ್ಸಾಯಿ ಜಿ ಕೋ ಕಹ ಟಹರಾ ಗಯಾ ಹೈ. ಸೊ ಅದಕ್ಕೆ ಸರಿಯಾದಂತಹ ಉತ್ತರ, ಲೇಖಕ್ ಪರ್ಸಾಯಿ ಜಿ ಕೋ ಹೋಟೆಲ್ ಕೆ ಏಕ್ ಬಡೆ ಕಮ್ರೆ ಮೇ ಟಹರಾಯ ಗಯಾ. 14ನೇ ಪ್ರಶ್ನೆ, ದೋಸ್ತೋ ಕಿ ಮುಲಾಕಾತ್ ಸಬ್ಸೆ ಪಹಲೆ ಕಿಸಸೆ ಹುಯೆ. ಸೊ 14ನೇ ಪ್ರಶ್ನೆಗೆ ಉತ್ತರ, ದೋಸ್ತೋ ಕೆ ಮುಲಾಕಾತ್ ಸಬ್ಸೆ ಪಹಲೆ ಹಾತಿ ಸೆ ಹುವಾ. ಸೊ ಹಾಗಾಗಿ ನಿಮಗೆ ಒಂದೇ ವರ್ಡ್ ಇರುತ್ತೆ, ಆದರೆ ನೀವು ವಾಕ್ಯದಲ್ಲಿ ಬರಿಬೇಕು ಮಕ್ಕಳ. 15ನೇ ಪ್ರಶ್ನೆ, ನರ್ ಕಿನ್ ಕಿನ್ಕೋ ಏಕ್ ಸಮಾನ್ ಲಾಂಗ್ ಸಕ್ತಾ high. So 15th question answer, ನರ್ ಸರಿತ್ ಗಿರಿ ಔರ್ ಸಿಂಧು ಕೋ ಏಕ್ ಸಮಾನ್ ಲಾಂಗ್ ಸಕ್ತಾ ಹೈ. 16ನೇ ಪ್ರಶ್ನೆ, ಹಂಸ್ ಕಾ ಸ್ವಭಾವ ಕೈಸಾ ಹೋತಾ ಹೈ? ಹಂಸ್ ಕಾ ಸ್ವಭಾವ ಪಾನಿ ರೂಪಿ ವಿಕಾರೋं के छोड़कर दूध रूपी अच्छे गुणों को अपनाना है. ಸೊ ಇದಿಷ್ಟು ಮಕ್ಕಳ ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಆಗಿರುತ್ತೆ. ತದನಂತರ ನಿಮಗೆ 17ನೆಯ ಪ್ರಶ್ನೆ 2 ಅಂಕದ ಪ್ರಶ್ನೆಗಳು ಮಕ್ಕಳ. ಸೊ ಈ ಪ್ರಶ್ನೆಗಳಿಗೆ 17, 18 ಇದರಿಂದ ಬರುವಂತಹ ಮುಂದಿನ ಎಲ್ಲ ಪ್ರಶ್ನೆಗಳ ಉತ್ತರವನ್ನು ನಾನು ನಿಮಗೆ PDF ನಲ್ಲಿ ಹಾಕಿರ್ತೀನಿ. ಸೊ ಆ PDF ಅನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ನೀವು ಅದರ ಹೆಲ್ಪನ್ನು ಪಡ್ಕೊಂಡು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.